ಹಲೋ, ನಮಸ್ಕಾರ ರೀ. ಹೇಗಿದ್ದೀರಿ ಎಲ್ಲರೂ? ನಾವೆಲ್ಲರೂ ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. Veeresh Tumkur YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಪಾಪಡು ಮತ್ತು ಪುದೀನ ಚಟ್ನಿ. ಪಾಪಡಿಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬರ್ರಿ. ಎಣ್ಣೆ, ಉಪ್ಪು, ಓಂಕಾಳು, ಕಡಲೆ ಹಿಟ್ಟು. ಈ ಕಡಲೆ ಹಿಟ್ಟನ್ನು ಒಂದು ಪರಾತಕ್ಕೆ ಹಾಕ್ಕೊತಾನೆ. ಒಂದು ಬೌಲ್ ತೊಗೊಂಡಿದ್ನಲ್ವ, ಅದನ್ನು ಜರಡಿ ಹಿಡಿದ್ಬಿಟ್ಟು ಬೌಲ್ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾನೆ. ಓಮ್ ಕಾಳನ್ನ ಕೈಲೇ ಒಂದು ಸ್ವಲ್ಪ ತಿಕ್ಕಿಬಿಟ್ಟು ಓಮ್ ಕಾಳು ಹಾಕ್ಕೊತಾನೆ. ಈಗ ಇದಕ್ಕೆ ಒಂದು ಲೋಟ ಹಿಟ್ಟು ತೊಗೊಂಡೇವಿ ಅಂದರೆ ಅದ್ರ ಕಾಲು ಭಾಗದಷ್ಟು ಎಣ್ಣೆ ತೊಗೋಬೇಕು. ಅದರಷ್ಟು ಹಾಕಬೇಡ್ರಿ, ನೋಡ್ಕೊಂಡು ಹಾಕಿ. ಈಗ ಇದನ್ನ ಹಿಟ್ಟೆಲ್ಲ ಏಕ್ ಮಾಡ್ಕೊಂಬಿಟ್ಟು ಮುಷ್ಟಿ ಮಾಡಿದರೆ ಉಂಡೆ ಆಗಬೇಕು. ಆ ಲೆಕ್ಕಕ್ಕೆ ನೀವು ಹಿಟ್ಟು ಹಾಕ್ಕೊಳ್ರಿ. ಕಾದಿರೋ ಎಣ್ಣೆ ಅಲ್ಲ, ಹಸಿ ಎಣ್ಣೆನೇ ಹಾಕ್ಕೊಂಡು ಇವಾಗ ನೀರು ಸ್ವಲ್ಪ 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 ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಲಸ್ಕೊರಿ. ಅದನ್ನು ಕಲಸ್ಕೊತಾ ಇದ್ದೀನಿ. ಕಲಸ್ಕೊಂಡು ಉಂಡೆ ಮಾಡಿಕೊಂಡು ಉದ್ದಕ್ಕೆ ಈಗ ಒತ್ತಳಿಗೆ ಹಾಕ್ಕೊತಾನೆ. ಒತ್ತಳಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊರಿ. ಒತ್ತಳು ತುಂಬ್ಕೊಂಬಿಟ್ಟು ಒಲೆ ಮೇಲೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಈಗ ನೋಡಿ, ಎಣ್ಣೆ ಕಾದೈತೆ, ಜೋರಾಗಿ ಇಟ್ಟಿದ್ದೆ. ಈಗ ಮೀಡಿಯಮ್ ಇಟ್ಕೊಂಬಿಟ್ಟು ಒತ್ತಳು ತುಂಬ್ಕೊಂಡಿದ್ನಲ್ವ, ಈ ಬಿಲ್ಲೆ ಹಾಕ್ಕೊಂಡಿದ್ದೀನಿ. ಒತ್ಕನ ಈಗ ಅದನ್ನು ಅದರಲ್ಲಿ. ಈಗ ಮೀಡಿಯಮ್ ಇಟ್ಕೊಂಡ್ರೆ ಎಣ್ಣೆನ ಅಷ್ಟೊಂದು ಇದು ಆಗೋದಿಲ್ಲ, ಹೊತ್ತಲ್ಲ ಅಂತ ಸ್ವಲ್ಪ ಮೀಡಿಯಮ್ ಇಟ್ಕೊರಿ ಅಂತ ಹೇಳಿದ್ದು. ನಾನು ಹಂಗೆ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮಗೆ ಎಷ್ಟು ಜಾಸ್ತಿ ಬಿಡೋದಾದ್ರೆ ಬಿಡಿರಿ, ಒಂದು 2 ರೌಂಡ್ ಬಿಡೋದಾದ್ರೆ ಬಿಡಿರಿ, ಚೆನ್ನಾಗಿ ಬರ್ತವೆ. ಬಾಯಲ್ಲೇ ಅಷ್ಟು ಹಗುರಾಗಿ ಆಗ್ತವೆ. ನೋಡಿ, ಇವಾಗ ನಾನು ತೆಗಿತಾ ಇದ್ದೀನಿ. ತೆಗೆದು ಈ ಕಡೆ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಇದರಂತೆ ಮಿಕ್ಕಿರೋ ಹಿಟ್ಟನ್ನು ಮಾಡ್ಕೊತೇನೆ ನಾನು. ನೋಡಿರಿ, ಎಷ್ಟು ಸೂಪರಾಗಿ ಬಂದಿದ್ದೇವಲ್ವಾ. ಈಗ ಚಟ್ನಿ ಮಾಡೋದು ಹೇಗೆ ಅಂತ ನೋಡಿರಿ. ಮೆಣಸಿನ್ಕಾಯಿ, ಪಾಲಕ್ಕು, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇವನ್ನೆಲ್ಲನೂ ತೊಗೊಂಡಿದ್ದೀನಿ ನಾನು ಅಲ್ವಾ. ಈಗ ಬಾಣಲಿಯಲ್ಲಿ ಒಂದಿಷ್ಟು ನೀರಿಟ್ಟುಕೊಂಡು ಪಾಲಕ್ಕು ಬೇಯಿಸ್ಕೊಳ್ಳೋಣ. ಅದು ಪಾಲಕ್ ಬೇಯೋ ಮಟ್ಟ ಅದಕ್ಕೆ ಜಾರಿಗೆಲ್ಲ ಹಾಕ್ಕೊಳ್ಳೋಣ. ನೋಡಿರಿ, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ರೌಂಡ್ ತಿರ್ಗಿಸ್ಕೊಂಬರೋಣ. ಜೀರಿಗೆ, ಉಪ್ಪು ಆಮೇಲೆ ಹಾಕ್ಕೊಳ್ಳೋಣ. ಈಗ ಅದು ಬೇಯಿಸ್ಕೊಂಡಿದ್ವಲ್ವ ಪಾಲಕ್ಕು, ಆ ಪಾಲಕ್ ಹಾಕ್ಕೊಳ್ಳೋಣ.
ಪಾಲಕ್ ಹಾಕ್ಕೊಂಬಿಟ್ಟು ಇವಾಗ ನೋಡಿರಿ, ಒಂದು ಮುಷ್ಟಿ ಪಾಪಡ್ ಮಾಡ್ಕೊಂಡಿದ್ವಲ್ಲ, ಪಾಪಡ್ ಹಾಕೋಣ. ಅಂದರೆ ಮಂದ ಬರುತ್ತೆ ಅಂತ, ಬಾಯಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಅದನ್ನೆಲ್ಲ ರುಬ್ಕೊಂಡಿದ್ವಲ್ಲ, ಎಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಇದಕ್ಕೆ ತಣ್ಣನೆ ನೀರು, ಅಂದರೆ ಮಡಿಕೆ ನೀರಾದರೂ ಆಗಿರ್ಬೋದು, ಐಸ್ನ ನೀರು ಆಗಿರ್ಬೋದು, ಜಾರಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ತೊಳ್ಕೊಂಡು ಹಾಕಿ, ನಿಂಬೆಹಣ್ಣು ಉಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಲಸ್ಕೊಳ್ಳೋಣ. ನೋಡಿರಿ, ಚಟ್ನಿನೂ ರೆಡಿ ಆತಲ್ವಾ? ನೀವು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೀವು ಸಬ್ಸ್ಕ್ರೈಬ್ ಆಗಿ ನಮ್ಮ ಲೈಕು ಶೇರು ಮಾಡೋದ್ರಿಂದ ನಮ್ಗೆ ತುಂಬ ಉಪಕಾರ ಆಗುತ್ತೆ ನಿಮ್ಮಿಂದ. ದಯವಿಟ್ಟು ಇವನ್ನ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೀವು ಒಂದ್ಸರಿ ಮಾಡ್ಕೊಳ್ಳಿ. ನೋಡಿರಿ ಹೆಂಗೆ ಬಂದಿದ್ದೇವಲ್ವಾ, ಹಾಗೆ ಮುಟ್ಟು ತಡ ಇಲ್ಲದೆ ಮುರಿತವೆ. ಚಟ್ನಿ ಜೊತೆಗೆ ತಿಂದರೆ ಸೂಪರ್. ನೋಡಿರಿ, ಚಟ್ನಿನೂ ಎಷ್ಟು ಸಖತ್ತಾಗಿ ಬಂದಿದೆ. ನೀವು ಒಂದ್ಸರಿ ಮಾಡ್ಕೊಳ್ಳಿ, ಸೂಪರಾಗಿದ್ದಾವೆ ನೋಡಿರಿ. ನಾನು ಒಂದು ಲೋಟ ತೊಗೊಂಡಿದ್ದೆ, ಇಷ್ಟೊಂದು ಪಾಪಡ ಆಗ್ಯಾವೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.